Hello friends, ಇವತ್ತು ಚಿಕನ್ ಭುನಾ ಮಸಾಲಾನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಐದುನೂರು ಗ್ರಾಮ್ ಆಗುವಷ್ಟು ಚಿಕನನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀನಿ. ಇದು ಸ್ವಲ್ಪ ಮ್ಯಾರಿನೇಟ್ ಆಗಬೇಕು. ಅಲ್ಲಿವರೆಗೂ ಕೂಡ ಇದನ್ನು ಒಂಚೂರು ಮ್ಯಾರಿನೇಟ್ ಮಾಡೋದಕ್ಕೋಸ್ಕರ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಮ್ಯಾರಿನೇಟ್ ಮಾಡಿ ಇಡೋಣ, ಎರಡು ಮಿಕ್ಸ್ ಮಾಡಿ. ಸೊ ಇವಾಗ ಇದು ಒಂದು ಐದರಿಂದ ಹತ್ತು ನಿಮಿಷ ಮ್ಯಾರಿನೇಟ್ ಆಗೋವರೆಗೂ ನಾವು ಒಂದು ಸ್ವಲ್ಪ ಮಸಾಲೆ ಏನೇನು ಬೇಕೋ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತೆ. ಸೊ ಇವಾಗ ಫಸ್ಟ್ ನಾನು ಕುಕ್ಕರ್ ಕುಕ್ಕರ್ ಒಳಗಡೆನೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಸೊ ಇದು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಸೊ ಚೆನ್ನಾಗಿ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಕರಿಮೆಣಸು, ಆಮೇಲೆ ಸಾಜೀರನ ಇದ್ರೊಳಗೆ ಹಾಕ್ಕೋಬೇಕು. ಸೊ ಇವಾಗ ಇಷ್ಟು ಮಸಾಲೆಯನ್ನು ನಾನು ಈ ಚೆನ್ನಾಗಿ ಕಾದಿರುವಂಥ ಎಣ್ಣೆ ಒಳಗಡೆ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲ ಐಟಮ್ಸು ಚಟ್ಪಟ್ ಅಂಥೇಳಿ ಸಿಡಿಬೇಕು. ಸೊ ಆ ಥರ ನೀವು ಎಣ್ಣೆಯನ್ನು ಬಿಸಿ ಮಾಡಿ ಇಟ್ಕೊಂಡಿರಬೇಕು. ಸೊ ಇದೆಲ್ಲನೂ ಸ್ವಲ್ಪ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿ ಹೆಚ್ಚಿ ಇಟ್ಕೊಂಡಿರುವಂಥ ಈರುಳ್ಳಿನ ಅದರೊಳಗಡೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ಸೊ ನೋಡಿರಿ, ಈರುಳ್ಳಿ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಬೇಕು. ಇದ್ರ ಕಲರು ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಕೂಡ ಈ ಈರುಳ್ಳಿ ಈರುಳ್ಳಿನ ನಾವು ಫ್ರೈ ಮಾಡ್ಕೋಬೇಕು. ಸೊ ಅಲ್ಲ ಅಲ್ಲಿವರೆಗೂ ಸ್ವಲ್ಪ ಇದನ್ನು ಕೈಯಾಡಿಸ್ತಾನೆ ಇರ್ರಿ. ಸೊ ನೋಡಿರಿ, ಇವಾಗ ಒಂದು ರೇಂಜಿಗಿದು ಫ್ರೈ ಆಗಿದೆ. ಸೊ ಇನ್ನೊಂದು ಚೂರು ಫ್ರೈ ಆದ್ರೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟಿರ್ಕೊ ಹೆಚ್ಚಿ ಇಟ್ಕೊಂಡಿರುವಂತಹ ಏನು ಟೊಮೆಟೊವನ್ನು ಇದಕ್ಕೆ ನಾನೀಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿರಿ, ಸಣ್ಣದಾಗಿ ಹೆಚ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ.
ನಾನು ಎರಡು ಟೊಮೆಟೊನ ಹಣ್ಣಾಗಿರುವಂತಹ ಟೊಮೆಟೊನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ನೀವು ಇದಕ್ಕೆ ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡರು, ನೆಕ್ಸ್ಟು ಎರಡು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ನೋಡ್ಕೊಂಬಿಟ್ಟು ಆ್ಯಡ್ ಮಾಡ್ಕೊಳ್ರಿ. ಸೊ ಇದು ಟೀಕಾಲಾಲ್ ಖಾರ ಆಗಿರೋದ್ರಿಂದ ಸ್ವಲ್ಪ ಖಾರ ಇರುತ್ತೆ. ಆಮೇಲೆ ಸ್ವಲ್ಪ ಚಿಕನ್ ಮಸಾಲಾನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವೆಲ್ಲನೂ ಸ್ವಲ್ಪ ಮತ್ತೊಂದು ಸರಿ ಫ್ರೈ ಮಾಡೋಣ. ಆಮೇಲೆ ನೀವು ಇದಕ್ಕೆ ಇದರೊಳಗಡೆ ನೀರಿನ ಅಂಶ ಇರಲಿಲ್ಲ, ಅದೆಲ್ಲನೂ ಹಿರ್ಕೊಂಡ್ಬಿಡ್ತು ಅಂತಂದರೆ ನೀವು ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ರಿ. ಸೊ ನಾನು ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಇವಾಗ ಮತ್ತೊಂದು ಸರಿ ಚೆನ್ನಾಗಿ ಬೇಯಬೇಕು. ಸೊ ಇದಕ್ಕೆ ನಾನು ಮತ್ತು ಎರಡು ಟೀ ಸ್ಪೂನ್ ಆಗುವಷ್ಟು ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತೀನಿ. ಸೊ ಇವಾಗ ಮತ್ತೊಂದು ಸರಿ ಇದೆಲ್ಲನೂ ಫ್ರೈ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಸೊ ನೀವು ನೀರು ಕಡಿಮೆ ಅಂತ ಅನಿಸಿದರೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಅದಾದಮೇಲೆ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೊಳ್ಳೋಣಂತ. ಸೊ ಇವಾಗ ನಾನು ಇದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡೋಕೆ ಇಟ್ಕೊಂಡಿದ್ವಲ್ಲ ಚಿಕನ್ನು, ಸೊ ಆ ಚಿಕನನ್ನು ಇದಕ್ಕೆ ಇವಾಗ ಹಾಕ್ತೇವೆ. ಸೊ ಇವಾಗ ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಮಿಕ್ಸ್ ಮಾಡೋದಾದ್ಮೇಲೆ ಇದು ಇವಾಗ ಬೇಯಬೇಕಾಗತ್ತೆ. ಹಾಗಾಗಿ ನಾನು ಒಂದು ಎರಡರಿಂದ ಮೂರು ವಿಷಲನ್ನು ಹಾಕಿ ಕೂಗಿಸ್ತೇನೆ. ಸೊ ನಿಮಗೆ ನೀರು ಕಡಿಮೆ ಐತಿ ಮತ್ತು ಹೊತ್ತು ಬಿಡುತ್ತಾ ಅಂತ ಅನ್ಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊರಿ. ಒಂಚೂರು ಇದನ್ನು ಕುದಿಯಾಕ ಬಿಡೋಣ. ಉಪ್ಪು ಅದೆಲ್ಲ ಕಡಿಮೆ ಅಂತ ಅನಿಸಿದರೆ ನೀವು ಟೇಸ್ಟ್ ಮಾಡಿ ಮತ್ತೆ ಬೇಕಿದ್ರೆ ಉಪ್ಪನ್ನು ಸೇರಿಸ್ಕೋಬೋದು.
ಇವಾಗ ಇದನ್ನು ಕುದಿಲಿಕ್ಕಿಡೋಣ. ಎರಡರಿಂದ ಮೂರು ವಿಷಲು, ಇಲ್ಲಾಂದರೆ ಎರಡಾದ್ರೂ ಸಾಕಾಗತ್ತೆ. ಸೊ ಫಸ್ಟ್ ವಿಷಲು ನೀವು ಜೋರಾಗಿ ಇಟ್ಕೊಳ್ರಿ ಫಸ್ಟ್ಗೆ. ಸೊ ಅದಾದಮೇಲೆ ಸೆಕೆಂಡ್ ವಿಷಲ್ ಹಾಕ್ತಿರ್ಬೇಕಾದ್ರೆ ನೀವು ಅದನ್ನು ಗ್ಯಾಸ್ ಮೀಡಿಯಮ್ ಫ್ಲೇಮನ್ನು ಸ್ವಲ್ಪ ಸ್ಲೋ ಆಗಿ ಇಟ್ಕೊಳ್ರಿ. ಸೊ ಇವಾಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿ ಒಂದ್ಸರಿ ಚೆಕ್ ಮಾಡೋಣ. ಸೊ ನೋಡಿರಿ, ಚಿಕನ್ನು ಚೆನ್ನಾಗಿ ಬೆಂದೈತೆ. ಸೊ ಇವಾಗಿದು ರೆಡಿ ಆಗೈತೆ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ಚಿಕನ್ ಭುನಾ ಮಸಾಲ ರೆಡಿ ಆಗಿದೆ. ಇದನ್ನು ನಾನಿವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ಮಸ್ತ್ ಚೆನ್ನಾಗಿ ಫ್ರೈ ಆಗೈತೆ ಚಿಕನ್ನು. ನೀವು ಫಸ್ಟು ಚಿಕನ್ ಎಲ್ಲನೂ ಫಸ್ಟ್ ಅದು ಸ್ವಲ್ಪ ಎಣ್ಣೆ ಒಳಗಡೆ ಫ್ರೈ ಆದಮೇಲೆ ಆಮೇಲೆ ನೀವು ಎಲ್ಲ ಮಸಾಲಾನೂ ಹಾಕಿದ್ರೂ ಕೂಡ ಬರುತ್ತೆ. ಸೊ ನೋಡಿರಿ, ಇವಾಗ ನಮ್ಗೆ ಇದನ್ನು ನೀವು ಚಪಾತಿ ಅಥವಾ ರೊಟ್ಟಿ ಆಗಿರ್ಬೋದು, ಇಲ್ಲ ರೈಸು ಅಥವಾ ರಾಗಿ ಮುದ್ದೆ ಒಳಗಡೆನೂ ಕೂಡ ನೀವು ಇದನ್ನು ಹಾಕ್ಕೊಂಡು ತಿನ್ಬೋದು. ಸೊ ಇವಾಗ ನೀವು ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಹಾಕಿ ಅಲಂಕರಿಸ್ಬೋದು. ಸೊ ಇವಾಗ ಸ್ವಲ್ಪ ನಾನು ಇದಕ್ಕೆ ಮೇಲ್ಗಡೆ ಕಸೂರಿ ಮೆಥೆನ ಹಾಕೋತಿದ್ದೀನಿ. ಸೊ ಇವಾಗ ನಿಮ್ಮದು chicken chicken bhuna masala recipe ready ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.